ನೋಡ್ದ ಯಾವ ಬುದ್ಧಿ ಕಲ್ತವನೆ ಅನ್ಬಿಟ್ಟು. ಇರ್ಲ ಮಗ, ರಜಾ ಕೇಳ್ಕೊಂಡು 15 ಅಂತ ಅಷ್ಟು ಬಗೆಯಿಂದ ಹೇಳಿದ್ರುವೆ. ನಮ್ಮ ಅವನು ನಮ್ಮ ಅಪ್ಪನೂ ಯಾಕೆ ಬಟ್ಟಾಡೋರು, ಯಾರಿಗೋಸ್ಕರ ಹಿಂಗೆ ಆಡೋರು ಅನ್ನೋದು ಒಂಚೂರು ಜ್ಞಾನ ಇಲ್ದಾನೆ ಅವನು ಈ ಥರ ಬುದ್ಧಿ ಕಲ್ತವನಲ್ಲ. ನೋಡಿ ಯಾವ ಥರ ಹೋಗವನೆ ಅನ್ಬಿಟ್ಟು ಇಲ್ಲಿಗೆ ಬಂದಿನಿ ಅನ್ಬಿಟ್ಟು. ಈಗ ಏನಾರು ನಿಮ್ಗೆ ಗೊತ್ತಿಲ್ದಾನೆ ಬಂದಿಲ್ಲ ಅಂತ ಅನ್ಬಿಟ್ಟಿದ್ರೆ ಸುನೀತನ್ಗೆ ಎಷ್ಟು ಬೇಜಾರು, ಅವ್ರು ನನ್ನ ತಮ್ಮನಿಗೆ ತಮ್ಮನಿರ್ತಿಗೆಲ್ಲ ಎಷ್ಟು ಬೇಜಾರು ಮರೆಯೇ, ಎಷ್ಟು ಬೇಜಾರು ಹೇಳು. ಸೌಮ್ಯ ಬೇಜಾರು ಮಾಡ್ಕೊತಿತ್ತಿಲ್ವಾ? ಬೇಕ್ತಿಗೆ ಬೆಂಕಿ ಕೈವನ. ಇಂಥ ಮಕ್ಕಳೇ ಹುಟ್ಬೇಕು ಬಿಡು, ಇಂಥ ಮಕ್ಕಳೇ ಹುಟ್ಟಬೇಕು. ದರದ್ರ ಮುಂಡೆತ್ತವೇನ ನಮ್ಮ ಯಾಕೆ ಹಿಂಗೆ ಹೊಟ್ಟೆ ಉರ್ಸವ ಹಿಂಗೆ? ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದಾನ ಕಣೆ, ನಮ್ಮ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಬೇಕು ಅಂತ. ಮೊಟ್ಟೆ ಉರ್ಸಿ ಮೊಟ್ಟೆ ಕಟ್ಟಬೇಕು ಅಂತ ಕಾಯ್ಕೊಂಡು ಕೂತಿದ್ದಾನೆ ನಾವು ಲೋಪ ನನ್ನ ಮಗ, ಕಿತ್ತೋದು ನನ್ನ ಮಗ, ಬೇವರ್ಸಿ ಬಿಕ್ನಾಸಿ ನನ್ನ ಮಗ. ಅದೇನು ಮಾಡ್ಬೇಕು ಅನ್ಕೊಂಡಿದ್ದಾನ ಕಾಣೆ ಹೋಗು ದರ್ದ್ರ ನನ್ನ ಮಗ. ಇವನು ಉದ್ದಾರ ಕೇಳಕತ್ತ, ಇವನು ಅವನಿಗೆ ಎರಡು ಪಾಲ ಆಯ್ತಾನೆ ಕತ್ ಹೋಗು. ಅವ್ನು ಬೇಡ ಅಂತ ನಾವು ಇವತ್ತರ ನಾಳೆ ಬುದ್ಧಿ ಕಲ್ತ್ಕೊತಾರೆ ಅಂದ್ಬಿಟ್ಟು ನಾವು ಮದುವೆ ಮಾಡಿದ್ದೆ ತಪ್ಪಾಯ್ತು. ನಾವು ಈ ನನ್ನ ಮಗನಿಗೆ ಮಾಡನೆ ಬಿಡ್ದಾಗಿತ್ತು ಅವಳನ್ನ, ಬೇಡ ಅಂದ್ಮೇಲೆ ಬಿಟ್ಟಾಕ್ಬೇಕಾಗಿತ್ತು ನಾವು. ಅಯ್ಯೋ ಒಂದು ಸ್ವಲ್ಪ ಹೋಯ್ತಾನೆ ತಗೆ ವೇಣು ಭಾಳ ಹಾಳಾಯ್ತದಲ್ಲ, ನಮ್ಮ ಕೈಯಾರ ನಾವು ಹಾಳು ಮಾಡ್ಬೇಕಲ್ಲ ಅಂದ್ಬಿಟ್ಟು ಮಾಡಿದ್ಕೆ ಇವತ್ತು ಏನು ಪ್ರಯೋಜನಕ್ಕೆ ಗೊತ್ತು, ಏನು ಪ್ರಯೋಜನಕ್ಕೆ ಗೊತ್ತು ಮರೆಯ.
ಅಂತ ಕಿತ್ತೋದ್ ಬಟ್ಟೆ ಮತ್ತೆ ಯಾರಿಗವ ಗೊತ್ತು, ಯಾರು ಗೊತ್ತು?
ನೋಡು ನೋಡು ಅವನೇನು.
ಹಲೋ ಹಲೋ ಅಪ್ಪ, ಏನು ಮಾಡ್ತಾ ಇದ್ದೀರಾ? ಏನೇನು ಮಾಡ್ತಿದ್ದಿಲ್ಲ? ಅದಪ್ಪ ಏನಿಲ್ಲ, ಇಲ್ಲೇ ಇದ್ದೀನಿ. ಎಲ್ಲಿ ಇದೇನಪ್ಪ ಹಿಂಗೆ ಕೇಳ್ತಾ ಇದ್ದೀರಾ? ಸೌಮ್ಯ ಮನೆ ಇದ್ದೀನಿ. ಓಹೋ, ಇದೆಯಾ ಅಲ್ಲಿ ಊಟ? ಹಾಂ, ಚಿಕನ್ ಸಾಂಬಾರು, ನಾಟಿ ಕೋಳಿ ಸಾಂಬಾರು ಮಾಡಿದ್ರು. ಇವಾಗ ತಾನೇ ಊಟ ಮಾಡ್ಕೊಂಡು ಕೂತಿದ್ದೀನಿಯಪ್ಪ. ಹ್ಞೂ ಹಾಂ, ಇನ್ನೇನಪ್ಪ, ಇನ್ನೇನು ಸಮಾಚಾರ? ಏನಿಲ್ಲಪ್ಪ, ಸೌಮ್ಯನ ಹೊರಗಡೆ ಕರ್ಕೊಂಡು ಹೋಗ್ಬೇಕಾಗಿತ್ತು, ಅದಕ್ಕೇನೆ ಸ್ವಲ್ಪ ದುಡ್ಡು ಬೇಕಾಗಿತ್ತಪ್ಪ. ಓ ದುಡ್ಡ ಎಷ್ಟು ಬೇಕಪ್ಪ? ಅಪ್ಪ ಅದು ಒಂದು 5,000 ರೂಪಾಯಿ ದುಡ್ಡಿದ್ರೆ ಹಾಕಿಯಪ್ಪ, ನನ್ನ ಸಂಬಳ ಆದ್ಮೇಲೆ ನಾನು ಕೊಡ್ತೀನಿ ನಿಮಗೆ. ಸೋಮೇನ್ ಕೊಡಕ? ಸೋಮೇನ್ ಕೈ ಎಲ್ಲಿ ಕರ್ಕೊಂಡು ಹೋಗಕ್ಕೆ ಅನ್ಕೊಂಡಿದ್ಯಪ್ಪ? ಹಾಂ ಅಪ್ಪ, ಅದು ಹೊರಗಡೆ ಎಲ್ಲಾದ್ರೂ ಪಿಕ್ಚರ್ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಬಡ್ಡೇನೆ ನಿಮ್ಮ ಅವ್ವನ ಮಕನ ಬಡಿಯ ನೀನ ಏನು ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ, ಏನು ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ, ಮನೆ ಉದ್ಧಾರ ಮಾಡ್ಬೇಕು ಅನ್ಕೊಂಡಿದ್ಯೋ, ಏನು ಮಾಡ್ಬೇಕು ಅನ್ಕೊಂಡಿದ್ದಿಲ್ಲ? ನಿಮ್ಮ ಅಪ್ಪನು ನಿಮ್ಮ ಅವ್ವನು ದಡ್ಡ ಬಡಿಯಕ್ಳು, ಏನು ಗೊತ್ತಾಗಕ್ಕಿಲ್ಲ, ಹೆಂಗ್ ಬೇಕಾದ್ರೆ ಯಾಮರ್ಸ್ಬೋದು ಅನ್ಕೊಂಡಿದ್ದಿಲ್ಲ, ಹೆಂಗಾರು ಯಾಮರ್ಸ್ಬೋದು ದಡ್ಡ ಬಡಿಯಕ್ಳು ಅನ್ಕೊಂಡಿದ್ಯಾ ಹೇಳು? ನಮಗೆ ಅನ್ಯಾಯ ಮೋಸ ಮಾಡಿದ್ರೆ ಉದ್ಧಾರ ಆದಿಲ್ಲ ನೀವು, ನಮಗೆ ಈ ಪಾಟಿ ಸುಳ್ಳು ಹೇಳಿದ್ರೆ ಉದ್ಧಾರ ಆದಿಲ್ಲ ನೀವು, ಯಾವುದೇ ಕಾರಣಕ್ಕೂ ಇಲ್ಲಕಲ್ಲ, ಉದ್ಧಾರ ಆಗಂತ ಮಾತೇ ಇಲ್ಲ. ಮುನ್ಸ ಸುಳ್ಳು ಹೇಳ್ತಾನೆ, ಅದಕ್ಕೂ ಒಂದು ಅಳತೆ ಪ್ರಮಾಣ ಇರ್ಬೇಕು ಕಲ್ಲ. ಬಾಯಿಗೆ ಬರ್ತದೆ ಅಂದ್ಬಿಟ್ಟು ಬಂದು ಬಂದಿದ್ದೆಲ್ಲ ಬೊಗಳೋದಲ್ಲ ದರ್ದ್ರ ಬಡ್ಡೆ ಇದ್ನೆ ನೀನು ಉದ್ಧಾರ ಅಂತೂ ಹಾಕಿರಕತ್ತ ಹೋಗು ನೀನು. ಈ ಬುದ್ಧಿ ಕಲ್ತಿರೋ ನೀನು, ನೀನು ತೊಡಗಲ್ ಬಾಯಲ್ಲಿ ಬಡ್ಡಿ ಇದ್ನೆ ನೀನು, ನೀನು ಸಿಕ್ಬಿಡ್ತಾ ತಲೆ ಮ್ಯಾಗ ಸೈಜ್ಗೆ ತಕ್ಕೊಡ್ತೀನಿ. ಅಪ್ಪ ಏನಕ್ಕೆ ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು? ಯಾಕಪ್ಪ ನಾನೇನಪ್ಪ ಮಾಡಿದೆ? ನೀನೇನು ಮಾಡಿದೆ? ನೀನೇನು ಮಾಡ್ದ? ಏನು ನಾನು ದಡ್ಡ ಬಡ್ಡಿ ನಾನು ಹೋಗಿದೆ ಕಲ, ಇತ್ತೆ ಇಲ್ವೇ ಇಲ್ಲ ಕೇಳುವಂತೆ, ನೆನ್ನೆ ಓದಂತೆ ಊರಿಗೆ ಹೋಗ್ತೀನಿ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ ನೀನು. ಎಲ್ಲಿಗೆ ಹೋಗಿದ್ದೀರಾ? ಏನು ನಿನ್ನ ಆಟಗಳು ನಾವು ಏನಿನ್ನ ಆಟ ಲೋ ಬಡ್ಡಿಯನ್ನೇ, ನಮ್ಗೇನು ಕ್ವಾಪ ಹತ್ತಿಸ್ಬೇಡ ನೀನು, ಏನು ಮಾಡ್ಕೊಳಕ್ಕಾಗಿಲ್ಲ ಅನ್ಕೊಂಡು ಹಿಂಗೆ ಆಡ್ತಾ ಇದೆಯಲ್ವಾ? ನಮಗೂ ಗೊತ್ತು, ಒಂದು ಕುಂಟೆನೂ ಸಿಗಕ್ಕಿಲ್ಲ ಆಸ್ತಿ ನಿನಗೆ ತಿಳ್ಕೊಬಿಡು. ಮಾಡಿದ ತಪ್ಪಿಗೆ ಇರೋ ಬರೋ ಆಸ್ತಿನ ನಾವು ಎಣ್ಣೆ ಹೆಸ್ರು ಬರ್ದ್ಬಿಟ್ಟು ನಾವು ಹೆಂಗೆ ನಿಮ್ಮನ್ನ ಹೆಂಗೆ ತಿರ್ಪಿ ಹತ್ತಿಸ್ಬೇಕು ಅಂತ ಗೊತ್ತು. ಆ ಬಡಿಯದ ನೋಡಿದ್ರೆ ಅವನು ಮದುವೆ ಕದ್ದೋಗಿ ಮಾನ ಮರೋದಿ ಕೊಲ್ದ, ಮಾಸ ಚಿನ್ನೆಲ್ಲ ಓದ್ಕೋಬೋದ ಬಡಿಯದ. ನೀನು ನೋಡಿದ್ರೆ ನೀನು ಹಿಂಗಾಗ್ತಿದ್ಯಾ? ನೀನಾರವೇ ಹೂವಪ್ಪ ಎಲ್ಲ ಕೇಳ್ಕೊಂಡು ಹೂವಪ್ಪನ ಹೆಸ್ರು ಹೇಳ್ಕೊಂಡು ಉಳಿಸ್ಕೊಂಡು ಹೋಯ್ತಿ ಅಂತ ನಾವು ಅನ್ಕೊಂಡಿದ್ದು, ಅದು ಭಾಳ ಸುಳ್ಳು ನಾವು ಅನ್ಕೊಂಡಿದ್ದು. ನೀನು ಅವನಿಗಿಂತ 3 ಪಾಲು ಜಾಸ್ತಿ ಹೊರ್ತು ಕಮ್ಮಿ ಅಂತೂ ಅಲ್ಲ.
ಆಯಿತು, ನೋಡ್ತೀನಿ ಹೋಗು. ಗೊತ್ತು ಕತೆ ಹೆಂಗೆ ಕಲಿಸ್ಬೇಕು ನಿನಗೆ. ಲೋ, ನನಗೆ ಬುದ್ಧಿ ಕಲ್ಸಕ್ಕೆ ಬರ್ತಿದೆಯಲ್ಲ ನೀನು, ನೋಡ್ಕಲ್ಲ ನಿನಗೆ ಹೆಂಗೆ ಬುದ್ಧಿ ಕಲಿಸ್ತೀನಿ ನಾನು ಅಂತ. ನೋಡ್ಕೊ ನೋಡ್ಕೊ. ನೀನು ನಾನು ಕುಡ್ಲೆ ಆಟಾಡಿಲ್ಲ ಲೋ, ಬರಿತೀನಿ ಕಲ ಬೆಣ್ಗೆ ಆಸ್ತಿ ಅದು ಏನದು ಆಗ್ಲಿಕ್ಕಲ್ಲ. ಒಂದು ಕುಂಟೆ ಸಿದ್ದಂಗೆ ಮಾಡಿ ನನ್ನ ನಮ್ಮ ಅಪ್ಪನ ಕೊಟ್ಟು ಮಗನೇ ಅಲ್ಲಕಲ್ಲ. ನಾನೇನು ತರಲೆ ಅನ್ಕೊಬಿಟ್ಟಿದ್ಯಾ? ಏನು ಮಾಡೋಕ್ಕಾಕಿಲ್ಲ ಅನ್ಕೊಬಿಟ್ಟಿದ್ದಿಲ್ಲ. ನಾಳೆಗೆ ಬೆಣ್ಣೆ ನಾನು ಆಸ್ತಿ ಬರೀನಿಲ್ಲ ಅಂದ್ರೆ ಕೇಳಲ್ಲ. ಅಪ್ಪ ಅಪ್ಪ ಸಾರಿ ಅಪ್ಪ, ನೀವು ಬೇಜಾರು ಮಾಡ್ಕೋಬೇಡಿ. ನೋಡಿ, ಅರ್ಜೆಂಟ್ ನಾನು ಆಫೀಸಿಗೆ ಬರಬೇಕಾ ಸಿಚುವೇಶನ್ ಬಂತು. ಇನ್ನು ನಿಮ್ಗೆ ಕೇಳಿದ್ರೆ ಅವಳು ಬಿಟ್ಬಿಟ್ಟು ಬರಬೇಡ ಅಂತ ಹೇಳ್ತೀರಾ. ಹಾಗೇನೆ ಅವ್ರಿಗೆ ಹೇಳಿದ್ರೆ ನೋಡು ಇವಾಗಲೇ ಹೋಗ್ತಾ ಇದ್ದಾನೆ ಅಂತ ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ಸುಮ್ಮನೆ ಆ ಥರ ಸುಳ್ಳು ಹೇಳ್ಬಿಟ್ಟು ಬ್ಯಾಂಗ್ಳೂರ್ ಬಂದಿದ್ದೀನಪ್ಪ. ಆಫೀಸಲ್ಲಿದ್ದೀನಿ ನಾನು. ಅಪ್ಪ, ನನ್ನ ಪರಿಸ್ಥಿತಿ ನೀವು ಅರ್ಥ ಮಾಡ್ಕೋಬೇಕು ಅಲ್ವಾ? ನಾನು ಇಲ್ದೆ ಹೋದ್ರೆ ಏನೂ ಆಗಲ್ಲಪ್ಪ ಇಲ್ಲಿ. ಅವನ ಒಂದು ಕೆಲಸನ ಬಡಿ ಬಿಟ್ಟು ಬಿಟ್ಟು ಬಾರ ಇಲ್ಲಿ, ಸುಮ್ಮನೆ ಇತ್ಕೊಂಡು ಹೋಗ್ಬಾರ ಇಲ್ಲಿ. ನೀನೇನು ಸಂಬಳ ತಂದು ಕೊಟ್ಟಿದ್ದೀನಿ, ಇಲ್ಲಿ ಉದ್ಧಾರ ಮಾಡೋದಿರ್ಲಿ ಅಲ್ಲಿ. ಓ, ನೀನು ಉದ್ಧಾರ ಮಾಡೋದು ಅಲ್ಲೇ ಅದೇ. ಬಾ ಬಾ, ಮೊದಲು ಬಂದು ಇದ್ಯೋ ಇಲ್ಲ ಹೆಣ್ಣು ಹೆಸ್ರಿಗೆ ಆಸ್ತಿ ಬರಿಬೇಕಾ ಹೇಳಿಗ ನೀನು?
ಅಯ್ಯ, ಅವನೇನು ಕಣಿ ಕೇಳಿ ಮರೇ, ಕರ್ಕೊಂಡೋಗಿ ಆಸ್ತಿ ಬರೀಗ. ಇವ್ನು ಹಾಲ್ಸಿದ್ರೆ ಎಷ್ಟು, ಆಳಿಸ್ತಾರೆ ಎಷ್ಟು? ಈ ಮುಂಡೆ ತಪ್ಪೇನವ ಬೀಜ ಅದೇ ಬಿದ್ದಿ ಬೀದಿಗೆ ಬಿದ್ದಿರೋ ಬಿಸಿಲು ಕೊಟ್ರೆ ಎದ್ದು ಬಂದು ಎದ್ಗೋಯ್ತಿದ್ರಂತ ಹಂಗೆ ಕತ್ತಿವಕ್ಕೆ ಅನುಕೂಲ ಮಾಡಕ್ ಹೋಗ್ಬೇಡ್ದು. ಬರೀ ಬರೀ ಆಸ್ತಿ ಬರೀ ಎಣ್ಣೆ ಹೆಸ್ರಿಗೆ. ನಾವು ಮಾಡಿದ ತಪ್ಪಕ್ಕೆ, ನಾವು ಇವನ ಬಲವಂತದಿಂದ ಒಪ್ಸ್ಬಿಟ್ಟು ಮದುವೆ ಮಾಡಿದ ತಪ್ಪಕ್ಕೆ ಇವನು ಅವಳಿಗೆ ತೊಂದರೆ ಕೊಡೋದು ಬೇಡ, ಅವಳಿಂದ ಇವನಿಗೂ ತೊಂದರೆ ಬೇಡ, ಇವಳಿಂದ ಇವನಿಂದ ಅವಳಿಗೂ ತೊಂದರೆ ಬೇಡ. ನಾವು ಮಾಡಿದ ತಪ್ಪ ನಾವೇ. ಯಾವನ್ ಹೇಳೋದು ಬೇಡ, ಕೇಳೋದು ಬೇಡ, ಬರೀ ಆಸ್ತಿ ನಮ್ಮ ಸೊಸೆ ಹೆಸ್ರಿಗೆ. ಅವಳಾರು ಚೆನ್ನಾಗಿರ್ಲಿ. ಈ ಮುಂಡೆವು ಕೆಲವ ತಿನ್ಬಿಟ್ಟು ತಿನ್ಬಿಟ್ಟು ತಿಕ್ಕೆಚ್ಕೊಂಡಂಗೆ ಆಡ್ತವೆ ಮುಂಡೆವು. ಕಷ್ಟ ತೋರಿಸ್ಬಾರ್ದು ಅನ್ಕೊಂಡು ನಾವು ಸಾಕೋದ್ವಲ್ಲ ಸಲುವುದಲ್ಲ, ಅದೇ ನಮ್ಮ ನಾವು ಮಾಡಿದ ದೊಡ್ಡ ತಪ್ಪು. ಆ ಮುಂಡೆ ತಪ್ಪಕ್ಕೆ ಭಾಳ ತಪ್ಪು ಮಾಡ್ಬಿಟ್ಟು ನಾವು. ಬರಿ ಬರೀ, ನನ್ನ ಸೊಸೆ ಹೆಸ್ರಿಗೆ ಆಸ್ತಿ ಅದು ಏನಾದ್ರು ಆಗಲಿ.
ಈಗ ಬಂದ್ಯಾ ಬರೀಕ್ವಾ ನೀನು? ಅಪ್ಪ, ಅದು ಸ್ವಲ್ಪ ಕೆಲಸ ಇದೆಯಪ್ಪ, ಬರ್ತೀನಿ ರೀ. ನೀನು ಬರೋದೇ ಬೇಡ, ಹೋಗು ಹೋಗು, ಬರಬೇಡ ಬಿಡ್ಲಾ ನೀನು, ಬರಬೇಡ ಬಿಡ್ಲಾ ನೀನು. ಅದೇನಾದ್ರು ಆಗಲಿ, ನಿನ್ನ ದಮ್ಮ ಏನಕ್ಕಾಕಿಲ್ಲ. ನೀನು ಈ ಬುದ್ಧಿ ಕಲ್ತಿರೋ ನೀನು ಸಂಸಾರದಲ್ಲಿ ಉದ್ದಾರದೇ ನೀನು. ಬಿಡು ಬಿಡು, ಆಯಿತು ಬಿಡು, ಮಡ್ಗು ನೀನು ಅವನ ಸತ್ತೋದೆ ಅಂತ ತಿಳ್ಕೊತೀನಿ ಬಿಡು. ಇವತ್ತು ಬರಬೇಡ ನಿನ್ನ ಮನೆಗಿನಾಗೆ. ಬಂದ್ಬಿಟ್ರು ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ಲ ನೀನು. ನೀನು ಉನ್ ಮಕನ ಬಿಡಿ ನೀನು. ನೀನು ಉದ್ದಾರದೇ ಹೋಗಲ್ಲ, ನೀವೆಲ್ಲ ಉದ್ದಾರ ಅಂತ ಬುದ್ಧಿ ಕಲ್ತಿದ್ರೆ ಹೋಗಲ್ಲ. ಕಂಡಾಗೆ ಮನೆಗಳು ಹಾಳು ಮಾಡ್ತಿದ್ರಿ ಕತೆ, ಮನೆ ಹಾಳು ಬಿಡಿಯಕ್ಲ ನೀನು. ತೂ ದರ್ದ್ರ ಬಿಡಿಯಕ್ಲಕ ಹೋಗು, ಬೇವರ್ಸಿ ಬಿಡತ್ತವ. ನೀವು ಉದ್ದಾರ ಹಾಕಿರಕತ್ತೆ ನೀವು, ಹಾಳು ಬಿದ್ದೋಗೋದಕ್ಕತ್ ನೀವು ಯಾವತ್ತಿದ್ರು. ಮಡ್ಗೆ ಮಡ್ಗೆ ಬಡ್ಡೆತವ.
ಬರಿ ಬರಿ ಆಸ್ತಿ ಬರೀಗ, ಎಲ್ಲ ಸರಿ ಐತದೆ.
ಅಪ್ಪ, ನಿಮಗೆ ಎತ್ತು ಹೊಟ್ಟೆಲ್ ಹುಟ್ಟಿದ ಮಕ್ಳಿಗಿಂತಾನೆ ಕಂಡೋರ್ ಮನೆಯಿಂದ ಬಂದಿರೋರು ಹೆಚ್ಚಾಗ್ಬಿಟ್ರಲ್ವಾ? ಯಾಕಪ್ಪ ಈ ಥರ ಆಸ್ತಿ ಬರಿ ಅಂತಿದೆಯಾ? ಯಾಕೆ ಬರಿಬೇಕು ಆಸ್ತಿನ? ನಮ್ಮಪ್ಪನ ಆಸ್ತಿನ ಅವಳು ಬರಿಬೇಕು ಅನ್ನೋದು ಏನಿದ್ದದು? ನೀನು ಹೇಳಿ ಕೇಳಿ ಬರಿತೀವಿ ನಾವು ಆಸ್ತಿ. ನಿಮ್ಮ ತಾತನ ಆಸ್ತಿ ಯಾಕನಪ್ಪ? ಕಷ್ಟಪಟ್ಟು ಸಂಪಾದನೆ ಮಾಡಿರೋ ನಾನು ನನ್ನ ಸ್ವಯಜಿತ ಆಸ್ತಿ ನಾನು ಯಾರಿಗಾರು ಬರ್ಕತ್ತೀನಿ, ನಿನಗೆಲ್ಲ ಕೇಳಕ್ಕೆ ನೀನೇ ವಲ್ಲ. ನಾನು ಹೇಳಿದ ಮಾತಾ ಕೇಳ್ದೋದ್ಮೇಲೆ ನೀನು ಕಟ್ಕೊಂಡು ನನಗೇನು, ನಿನ್ನ ಮಾತು ಕಟ್ಕೊಂಡು ನನಗೇನು? ದರದ್ರ ಬಡ್ಡೆ ನಿನ್ನ ಸವಾಸ ಬೇಡ ಬಿಡು ನೀನು. ಮಾತು ಮುರುಗೋದಿ ಕೊಂಡಿಲ್ಲ ಅಂದ್ಮೇಲೆ ಇನ್ಯಾಕ್ಲ? ಹಂಗಾರೆ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ಯಾರು ಮದುವೆ ಮಾಡಬೇಕು ಯಾರನ್ನು ಬಿಡಬೇಕು ಅನ್ನೋದು ಹಂಗಾರೆ ನಮ್ಗೆ ಗೊತ್ತಿಲ್ವಾ? ನಿನ್ನ ಕೈಲಿ ಹೇಳ್ಸ್ಕೋಬೇಕಾ ನಾವು? ನಿನ್ನ ಕೈಲಿ ಹೇಳ್ಸ್ಕೋಬೇಕಲ್ಲ? ಇಲ್ಲ. ಸರಿ ಬಿಡಪ್ಪ, ನಾನು ಬರ್ತಾಯಿದ್ದೀನಿ ಬಿಡು, ಆಯಿತು. ಇವಾಗ ಒಂದು 5,000 ರೂಪಾಯಿ ದುಡ್ಡು ಹಾಕು, ಆಮೇಲಿಂದ ಬರ್ತೀನಿ. ನಾನು ಅಕೌಂಟ್ಗೆ ಹಾಕ್ಸು ನೀನು ಹೋಗ್ಬಿಟ್ಟು. ಇವಾಗ ನಾನು ಸ್ವಲ್ಪ ಯಾರಿಗೂ ಕೊಡಬೇಕು, ಓದ್ ಕೊಟ್ಬಿಟ್ಟು ನಾನು ಸಡನ್ಲಿ ಬರ್ತೀನಿ. ವೇಸನ ಕೊಡೋಕಿಲ್ಲ ನೋಡ, ಎಷ್ಟೊತ್ತಾರೆ ಅಲ್ಲಿ. ಇವತ್ತು ಹೋಗ್ಬಿಟ್ಟು ನನ್ನ ಸೊಸೆ ಕೈಲಿ ಒಂದು ಫೋನ್ ಮಾಡಿಸ್ಬೇಕು ಬಂದವ್ರೆ ಅಂತ. ಇಲ್ಲ ಅಂದರೂ ಮಾತ್ರ ಬಡ್ಡಿ ಐದ್ನೇ ಇವತ್ತು ನೀನು ಹುಟ್ಟು ನೀನು ಅನ್ಸ್ಬಿಡ್ತೀನಿ. ನಾಳೆಗೆ ಕರ್ಕೊಂಡೋಗಿ ಬೆಣ್ಣೆ ಹಾಕಿ ಇರೋ ಆಸ್ತಿನ ಬರ್ದ್ಬಿಟ್ಟು ನೋಡಿ, ನಾವು ಇರೋಕ್ಕಿಲ್ಲ, ನಾವು ದೇಶಾಂತರ ಹೊಂಟೋಗ್ತೀವಿ. ಯಾರು ಕೇಳಂಗಿಲ್ಲ, ಹಂಗೆ ಮಾಡ್ಬಿಡ್ತೀವಿ ನಾವು, ಗೊತ್ತಾ?
ದರ್ದ್ರ ಬಿಟ್ಟಿದ್ನೆ ನಿನ್ಗೆ ಆಸ್ತಿ ಬದುಕು ಮನೆ ಮಠ ಏನು ಸಿಗ್ದಂಗೆ ನಾವು ಮಾಡೋದು. ನಮ್ಮ ನನ್ನ ದಡ್ಡ ದಡ್ಡ ಬಡಿಯಕ್ಕೆ ಅನ್ಕೊಬಿಟ್ಟಿದ್ಯಾ? ಆಯ್ತಪ್ಪ ಬಿಡಿಯಪ್ಪ, ಇವಾಗ ಏನಾಯ್ತು ಅಂತ ಈ ಥರ ಆಗ್ತಾ ಇದ್ದೀರಾ? ಸರಿ ಬಿಡಿ ಆಯಿತು ಅಪ್ಪ, ನೀವೇನು ಟೆನ್ಷನ್ ಮಾಡ್ಕೊಬಿಡಿ, ನಾನು ಇವಾಗ ಓಡ್ತಾ ಇದ್ದೀನಿ ಆಯಿತಾ? ಪ್ಲೀಸ್ ಅಪ್ಪ, 5,000 ರೂಪಾಯಿ ದುಡ್ಡು ಹಾಕಿಯಪ್ಪ, ನನಗೆ ತುಂಬ ಪ್ರಾಬ್ಲಮ್ ಆಗಿದೆ, ಯಾರಿಗೂ ಕೊಡಬೇಕು ಅರ್ಜೆಂಟು. ಅವರು ಇನ್ನೊಂದು 2 ದಿನ ಬಿಟ್ಟು ಕೊಡ್ತೀನಿ, ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಇದ್ದಾರೆ. ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರಪ್ಪ, ಪ್ಲೀಸ್ ಅಪ್ಪ ನೋಡಿ, ಸ್ವಲ್ಪ ಸಹಾಯ ಮಾಡಿಯಪ್ಪ. ಯಾರು ಕೊಡ್ಲಪ್ಪ ಅವರ? ಯಾರಲ್ಲ ಯಾರಿಗೆಲ್ಲ ಸರಿಲ್ಲ ಕೊಡ್ಲ, ನಾನು ಮಾತಾಡ್ತೀನಿ. ಅಪ್ಪ ನೀವು ಮಾತಾಡೋದು ಅಪ್ಪ ಬಿಡಪ್ಪ ಆಯಿತು, ನೀನು ಕೊಡೋದೇ ಬೇಡ ಬಿಡು. ಈಗ ನಾನು ಹೇಳೋದು ಕೇಳು ಮಗ, ನನಗೆ ಕೋಪ ತುಸ್ಬೇಡ. ಈಗ ಒಯ್ದು ಹೋಗ್ಬಿಟ್ಟು ಈಗ ಎಷ್ಟು ಟೈಮು? 1 ಗಂಟೆ, 8 ಗಂಟೆ ರಾತ್ರಿ ಹೊತ್ತಿಗೆ ಹೋಗಿ ನೀನು 8 ಗಂಟೆಯಲ್ಲಿ 9 ಗಂಟೆಯಲ್ಲಿ 10 ಗಂಟೆಯಲ್ಲಿ ಇವತ್ತು ಹೋಗಿ ನೀನು ತಲುಪ್ಬಿಟ್ಟು ನೀನು ಅಲ್ಲಿಂದ ಫೋನ್ ಮಾಡಿಸ್ಬೇಕು ನನ್ನ ಸೊಸೆ ಕೈಲಿ ಬಂದವ್ರೆ ಅಂದ್ಬಿಟ್ಟು. ನಾ ಇಲ್ಲಿಂದ ಬಂದೀವ್ನಿ, ನಮ್ಮ ಅಪ್ಪನೂರಿಂದ ಬಂದೀವ್ನಿ ಅಂತ ಹೇಳುವಲ್ಲಿ ಆಯಿತಾ? ಸರಿಯಪ್ಪ ಆಯಿತು, ಬೇಗ ಬೇಗ ಹೋಗು. ಹಾಂ ಸರಿ ಸರಿ ಆಯಿತು ಅಪ್ಪ.
ಎಲೆ, ನಿನ್ನ ಬಾಯ್ ಫ್ರೆಂಡ್ ಎಲ್ಲ ಕಾಣ್ತಾನೆ ಇಲ್ಲ. ನನಗೋಸ್ಕರ ಡ್ರೈ ಫ್ರೂಟ್ಸ್ ತರಕ್ ಹೋಗಿದ್ದಾನೆ. What, dry ಫ್ರೂಟ್ಸಾ? ಹ್ಞೂ ಕಣೆ. ಯಾಕೆ ಹ್ಞೂ ಅಂತ ಇದೆಯಾ? ಯಾಕೆ ನಿನ್ನ ಬಾಯ್ ಫ್ರೆಂಡ್ಗೆ ಡ್ರೈ ಫ್ರೂಟ್ಸ್ ತಂದ್ಕೊಡೋ ಯೋಗ್ಯತೆ ಇಲ್ಲ, ನನ್ನ ಬಾಯ್ ಫ್ರೆಂಡ್ ತಂದ್ಕೊಡ್ತಾ ಇದ್ದಾನೆ ಅಂತ ಜಲಸಾ? ಹೇ ಹೋಗು ಸುಮ್ಮನೆ.
<laughs> Baby baby baby, ನಮ್ಮ ತಾತ ಹೊಂಟೋಗ್ಬಿಟ್ರಂತೆ ಬೇಬಿ, ತಾತ ಹೊಂಟೋಗ್ಬಿಟ್ರಂತೆ.
What ಹಾಂ, ತಾತ ಹೊಂಟೋಗ್ಬಿಟ್ರಂತ? ಓ ಮೈ ಗಾಡ್.
ಏನು ಬೇಬಿ, ನಮ್ಮ ತಾತ ಸತ್ತೋದ್ರೆ ನೀನು ಖುಷಿನಾ?
ಹಾಗಲ್ಲ ಬೇಬಿ, ಹಾಗಲ್ಲ. ತಾತ ತಾತ ಹೊಂಟೋಗ್ಬಿಟ್ರ ತಾತ.
ಬೇಬಿ, ನಾನು ಇವಾಗ ಅರ್ಜೆಂಟ್ ಹೋಗಲೇಬೇಕು. ಇವರೇ ಸ್ವಲ್ಪ ಕಾವಿನ ಹುಷಾರಾಗಿ ನೋಡ್ಕೊಳ್ಳಿ ಆಯ್ತಪ್ಪ.
ಹಾಂ, ನಾನು ಬಿಟ್ಟಿದ್ದೀನಿ, ಹೋಗ್ತಾ ಇದೀಯ ನೀನು? ನಾನು ಈ ಪರಿಸ್ಥಿತಿಲಿದ್ದೀನಿ, ಸಾಯೋ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದೀನಿ, ನೀನು ಹೋಗ್ಬೇಕಾ ನೀನು?
ಅಯ್ಯೋ ಡಾರ್ಲಿಂಗ್, ನಮ್ಮ ತಾತ ಸತ್ತೋಗಿದ್ದಾರೆ.
ಏ ಇರು ಇರು, ಹೋದ ತಿಂಗಳು ನೀನು ಇದೇ ಡೈಲಾಗ್ ಹೊಡೆದಿದೆಯಲ್ವಾ, ನಮ್ಮ ತಾತ ಸತ್ತೋಗಿದ್ರು ಅಂತ?
ಅದಾ ನಮ್ಮ ದೊಡ್ಡ ತಾತ ಸತ್ತೋಗಿದ್ದು, ಇವಾಗ ಚಿಕ್ಕ ತಾತ ಸತ್ತೋಗಿದ್ದಾರೆ.
ಹಾ, ಎಷ್ಟು ಜನ ತಾತಂದಿರಿದ್ದಾರೆ ನಿನಗೆ? ಪದೇ ಪದೇ ಯಾವಾಗಲೂ ನಮ್ಮ ತಾತ ಸತ್ತೋಗಿದ್ದಾರೆ ತಾತ ಸತ್ತೋಗಿದ್ದಾರೆ ಅಂತೀಯಲ್ಲ.
25 ಜನ ಅಣ್ಣ ತಮ್ಮದಿರು ಗೊತ್ತಾ, ದೊಡ್ಡ ದೊಡ್ಡ ಕುಟುಂಬ ನಮ್ಮದು. ಎಲ್ಲ ತಾತಂದಿರು ಒಂದೊಂದಾಗ ಒಂದೊಂದಾಗಿ ಸತ್ತೋಗ್ತಾ ಇದ್ದಾರೆ.
ಕರ್ಮ, ಸತ್ತರು ಸಾಯ್ಲಿ, ನೀನು ನನ್ನ ಬಿಟ್ಬಿಟ್ಟು ಹೋಗ್ಬೇಡ.
ಡಾರ್ಲಿಂಗ್ ಪ್ಲೀಸ್ ಹಂಗನ್ಬೇಡ, ನಾನು ಹೋಗಲೇಬೇಕು ನಾನು, ಪ್ಲೀಸ್ ಇವರೇ ನೋಡ್ಕೊಳ್ಳಿ.
ಏಯ್, ಡ್ರೈ ಫ್ರೂಟ್ಸ್ ಎಲ್ಲೋ?
ಅದಾ ನೋಡು, ಅದು ತಾತ ತೀರೋಗಿರೋ ವಿಷಯಕ್ಕೆ ನಾನು ತರೋದು ಮರ್ತ್ಬಿಟ್ಟೆ.
ನನ್ನ ಆರೋಗ್ಯಕ್ಕಿಂತ ನನ್ನ ಹೆಲ್ತ್ಗಿಂತ ನಾನು ತಿನ್ಬೇಕಾಗಿರೋ ವಿಷಯಕ್ಕಿಂತ ನಿನಗೆ ನಿಮ್ಮ ತಾತನೇ ಹೆಚ್ಚಾ?
ಹೌದು, ನಮ್ಮ ತಾತನೇ ಹೆಚ್ಚು.
ಅಯ್ಯೋ ಪಾಪ, ಅಯ್ಯೋ ಇವನ್ಗೆ ಏನೇ ಕಣೆ ಬಂದಿದೆ ನೋಡಿ ಹಂಗಂತ ಇದ್ದಾನೆ. ಹಾಂ, ಇರೋದು ಹೇಳ್ತಾ ಇದ್ದಾನೆ ಬಿಡೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.